ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರುವ ಜಾಗ KOTESHWARA. ಕೇವಲ 3 ವರ್ಷಗಳಾಗಿರುವ ಹೊಸ ಮನೆ ಮಾರಾಟಕ್ಕಿದೆ. ಇದು KOTESHWARA NHನಿಂದ 1 ಕಿಲೋಮೀಟರ್ ಹಾಗೂ KOTESHWARA ಮಧ್ಯಪೇಟೆಯಿಂದ 3/4 ಕಿಲೋಮೀಟರ್ ಇದೆ. ಒಟ್ಟು ಜಾಗದ ವಿಸ್ತೀರ್ಣ 6.5 ಸೆಂಟ್ಸ್ ವೀಕ್ಷಕರೇ. ಹಾಗೂ ಇದು 3 ಬೆಡ್ರೂಮ್ನ ಮನೆಯಾಗಿರ್ತದೆ ವೀಕ್ಷಕರೇ. ಇದು ಅಗಲವಾದ ರಸ್ತೆಯಾಗಿದ್ದು ಮನೆಯವರೆಗೂ ಸಹ ರಸ್ತೆಯ ಸೌಕರ್ಯ ಇರ್ತದೆ. ಸುತ್ತಮುತ್ತ ಮನೆಗಳು ಈಗಾಗಲೇ ಇದ್ದು ಇದು KOTESHWARA ಪೇಟೆಗೆ ತುಂಬ ಹತ್ತಿರದಲ್ಲಿದೆ ವೀಕ್ಷಕರೇ. ಇದು ಮನೆಯ ಹೊರಭಾಗದ ಚಿತ್ರಣ. ಸುತ್ತಲೂ ಸಮೇತ ಮನೆಯ ಸುತ್ತಲೂ ಸಮೇತ ಇಂಟರ್ಲಾಕ್ನನ್ನು ಅಳವಡಿಸಿರ್ತಾರೆ. ಹಾಗೂ ಇದು ಕಾರ್ಪೋಚ್ ಆಗಿರ್ತದೆ ಮತ್ತು ಮೇಲೆ ಹೋಗಲಿಕ್ಕೆ ಸ್ಟೇರ್ಕೇಸ್ ಕೂಡ ಮಾಡಿರ್ತಾರೆ. ವಿಶಾಲವಾದ ಸಿಟೌಟ್ ಆಗಿರ್ತದೆ ಇದು. ವೀಕ್ಷಕರೇ, ಮನೆಯ ಫೌಂಡೇಶನ್ ಬಗ್ಗೆ ಮಾತಾಡೋದಾದರೆ ಇದು ಪಿಲ್ಲರ್ ಹಾಕಿ ಕಟ್ಟಿದಂಥ ಮನೆ ಆಗಿರ್ತದೆ. ಮತ್ತು ಈ ಮನೆಗೆ ಟೋಟಲ್ ಆಗಿ ಗ್ರಾನೈಟನ್ನು ಯೂಸ್ ಮಾಡಿರ್ತಾರೆ ಎಲ್ಲ ರೂಮ್ಗಳಿಗೂ ಸಹ. ನೋಡಿ, ನಾವೀಗ ಏನು ನೋಡ್ತಾ ಇದ್ದೇವೆ ಇದು ಲಿವಿಂಗ್ ಹಾಲ್ ಆಗಿರ್ತದೆ. ವಿಶಾಲವಾದ ಲಿವಿಂಗ್ ಹಾಲನ್ನು ಮಾಡಿರ್ತಾರೆ. ಗಾಳಿ ಬೆಳಕಿಗೆ ದೊಡ್ಡ ಕಿಟಕಿಗಳನ್ನು ಯೂಸ್ ಮಾಡಿದ್ದಾರೆ. ಈಗ ನಾವು ನೋಡ್ತಿರೋದು ದೇವರ ಪೂಜಾ ಕೋಣೆ. ಇದು ಬಾಗಿಲು ಸಮೇತ ಮರದ ಬಾಗಿಲನ್ನು ಕೂಡ ಯೂಸ್ ಮಾಡಿರ್ತಾರೆ. ನಾವೀಗ ನೋಡ್ತಿರುವಂಥದ್ದು ಮೊದಲ ಬೆಡ್ರೂಮ್, ಫಸ್ಟ್ ಬೆಡ್ರೂಮ್ ಆಗಿರ್ತದೆ. ಈ ಪ್ಯಾಸೇಜ್ನಲ್ಲಿ ಕೈ ತೊಳಿಲಿಕ್ಕೆ ಒಂದು ಸಿಂಕನ್ನು ಇಟ್ಟಿರ್ತಾರೆ. ಹಾಗೆ ಇದು ಸೆಕೆಂಡ್ ಬೆಡ್ರೂಮ್ ಆಗಿರ್ತದೆ. ವಾರ್ಡ್ರೋಬ್ ಆಪ್ಷನ್ ಇಟ್ಟಿದ್ದಾರೆ ಮತ್ತು ಎರಡು ವಿಶಾಲವಾದ ಗಾಳಿ ಬೆಳಕಿಗೋಸ್ಕರ ಎರಡು ಕಿಟಕಿಗಳನ್ನು ಯೂಸ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಬೆಡ್ರೂಮ್ ನೋಡ್ತಾ ಇದ್ದೇವೆ ನಾವೀಗ. ಇಲ್ಲೂ ಸಹ ಹಾಗೆ ಗಾಳಿ ಬೆಳಕಿಗೆ ಏನು ತೊಂದರೆ ಆಗಿದ್ದ ಎರಡು ಕಿಟಕಿಗಳನ್ನು ಯೂಸ್ ಮಾಡಿದ್ದಾರೆ. ವೀಕ್ಷಕರೇ, ಇದು ವೆಸ್ಟರ್ನ್ ಬಾತ್ರೂಮ್ ಆಗಿರ್ತದೆ. ಮತ್ತೊಂದು ಇನ್ನೊಂದು ಕೂಡ ಆಪ್ಷನ್ ಇಟ್ಟಿದ್ದಾರೆ. ಇದು ಇಂಡಿಯನ್ ಟಾಯ್ಲೆಟ್ ಆಗಿರ್ತದೆ. ಎರಡೂ ಕೂಡ ಮಾಡಿದ್ದಾರೆ. ನಾವು ಹಾಗೆ ಬಂದರೆ ಇದು ಕಿಚನ್ ಬರ್ತದೆ. ಕಿಚನ್ನಿಗೆ ಅಟ್ಯಾಚ್ ಆಗಿ ಒಂದು ಸ್ಟೋರ್ ರೂಮ್ ಕೂಡ ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆ ಕಿಚನಿಂದ ಹೊರಗಡೆ ಬಂದರೆ ಒಂದು ಯುಟಿಲಿಟಿ ಆಗಿ ಯೂಸ್ ಮಾಡ್ಕೊಳ್ಬೋದು. ಬಟ್ಟೆ ಒಗಿಲಿಕ್ಕೆ ಮತ್ತು ಬಟ್ಟೆ ಒಣಗಿಸ್ಲಿಕ್ಕೆಲ್ಲ ಗ್ಯಾಪ್ ಕೊಟ್ಟಿದ್ದಾರೆ, ಸ್ವಲ್ಪ ಪ್ಯಾಸೇಜ್ ಆಗಿದೆ.
ವೀಕ್ಷಕರೇ, ಇದು ರಿಂಗ್ ಬಾವಿ ಆಗಿರ್ತದೆ. ಸಾಕಷ್ಟು ನೀರಿನ ಆಶ್ರಯ ಉಂಟು ಇದರಲ್ಲಿ. ನೀರು ಕೂಡ ಚೆನ್ನಾಗಿದೆ ಇಲ್ಲಿ. ವೀಕ್ಷಕರೇ, ಈ ಮನೆ ಜಾಗದ ಮೇಲೆ ಯಾರಿಗೆ ಆಸಕ್ತಿ ಉಂಟು, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ವಿಚಾರಣೆ ಮಾಡ್ಕೊಳ್ಬೋದು. ಹಾಗೆ ಹೆಚ್ಚಿನ ವಿಚಾರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇವೆ. ವೀಕ್ಷಕರೇ, ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಜೈ ಶ್ರೀರಾಮ್.